ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಶ್ರೇಷ್ಠ ಅಥವಾ ಗುಣಮಟ್ಟದ ಜೀವನ ನಡೆಸಿ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಮತ್ತಾಯನು ಬರೆದ ಸುವಾರ್ತೆ 22ನೇ ಅಧ್ಯಾಯ 34ರಿಂದ 39ನೇ ವಾಕ್ಯ. ಆತನು ಸದ್ದುಕಾಯರ ಬಾಯಿ ಕಟ್ಟಿದನೆಂದು ಫರಿಸಾಯರು ಕೇಳಿ ಅಲ್ಲಿಗೆ ಕೂಡಿ ಬಂದರು. ಅವರಲ್ಲಿದ್ದ ಒಬ್ಬ ಧರ್ಮೋಪದೇಶಕನು ಆತನನ್ನು ಪರೀಕ್ಷೆ ಮಾಡಬೇಕೆಂದು, ಗುರುವೇ, ಧರ್ಮಶಾಸ್ತ್ರದಲ್ಲಿ ಯಾವ ಆಜ್ಞೆ ಮುಖ್ಯವಾದದ್ದು ಎಂದು ಆತನನ್ನು ಕೇಳಿದ್ದಕ್ಕೆ ಆತನು, ನಿನ್ನ ದೇವರಾಗಿರುವ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕು ಎಂಬ ಆಜ್ಞೆಯೇ ಮುಖ್ಯವಾದದ್ದು ಮತ್ತು ಮೊದಲನೆಯದು. ಇದಕ್ಕೆ ಸಮಾನವಾದ ಎರಡನೆಯ ಆಜ್ಞೆ ಒಂದು ಉಂಟು. ಅದು ಯಾವುದೆಂದರೆ, ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು ಎಂಬುದೇ. ಆಮೇನ್. ಆ ಸಾಕ್ಷಿ ಯಾವುದೆಂದರೆ, ದೇವರು ನಮಗೆ ನಿತ್ಯ ಜೀವವನ್ನು ಅನುಗ್ರಹಿಸಿದನು, ಆ ಜೀವವು ಆತನ ಮಗನಲ್ಲಿ ಅದೇ ಎಂಬುದೇ. ಆಮೇನ್. ಗುಣಮಟ್ಟ ಜೀವನವು ನಿತ್ಯ ಜೀವವನ್ನು ಅಂತಿಮ ಗುರಿಯಾಗಿ ಇಟ್ಟುಕೊಳ್ಳುವುದರಿಂದ ಪ್ರಾರಂಭವಾಗುತ್ತದೆ. ನಮ್ಮ ರಕ್ಷಣೆಗೆ ಪ್ರತಿಫಲವಾಗಿ ದೇವರು ಸಮೃದ್ಧವಾದ ಜೀವನವನ್ನು ನೀಡುತ್ತಾನೆ. ಜೀವನದ ಗುಣಮಟ್ಟ ಎಂದರೆ ನಾವು ಯಾವ ಫಲಿತಾಂಶಗಳನ್ನು ಶಾಶ್ವತವಾಗಿ ಬದುಕುತ್ತೇವೆ ಎಂಬುದರ ಮೂಲಕ ಪ್ರೇರೇಪಿಸಲ್ಪಟ್ಟ ಜೀವನವನ್ನು ನಡೆಸುವುದಾಗಿದೆ. ನಿಜವಾದ ಒಳ್ಳೆಯ ಜೀವನವು ದೇವರ ಶುಭ ಮತ್ತು ಕೃಪೆಯನ್ನು ತಿಳಿದಿರುತ್ತದೆ. ಆದ್ದರಿಂದ ಆತನಲ್ಲಿ ಸುರಕ್ಷಿತವಾಗಿರುತ್ತದೆ ಮತ್ತು ಜೀವನದ ಪ್ರತಿಯೊಂದು ಋತುವಿನಲ್ಲಿಯೂ ಆತನನ್ನು ನಂಬುತ್ತದೆ. ಕ್ರೈಸ್ತ ಸಂಪ್ರದಾಯದ ಉತ್ತಮ ಜೀವನದ ತಿಳುವಳಿಕೆಯು ನಾವು ದೇವರೊಂದಿಗೆ ಮತ್ತು ಇತರರೊಂದಿಗೆ ಪ್ರೀತಿಯ ಸಂಬಂಧಗಳಲ್ಲಿರುವುದನ್ನು ಒಳಗೊಂಡಿರುತ್ತದೆ. ಕ್ರೈಸ್ತ ಜೀವನಕ್ಕೆ ಅಗತ್ಯತೆಗಳು. ಮೊದಲನೆಯದು, ದೇವರನ್ನು ಹುಡುಕು, ಪಾಪ ಮಾಡಬೇಡ. ಆಮೋಸ 5:4. ಮನುಷ್ಯರಿಗಲ್ಲ, ದೇವರಿಗೆ ಭಯಪಡಿರಿ. ಜ್ಞಾನೋಕ್ತಿ 19:23. ಲೋಕವನ್ನು ಪ್ರೀತಿಸಬೇಡಿರಿ, ದೇವರನ್ನು ಪ್ರೀತಿಸಿರಿ. 1 ಯೋಹಾನ 2:15-17. ದೇವರನ್ನು ನಂಬಿ, ಮೋಸಗಾರನನ್ನಲ್ಲ. ಯೋಹಾನ 8:44. ದೇವರಿಗೆ ವಿಧೇಯರಾಗಿರ್ರಿ, ನಿಮ್ಮ ದುರಾಶೆಗಳಿಗಲ್ಲ. 1 ಕೊರಿಂಥ 9:24-27. ಸ್ವಯಂ ಅಲ್ಲ, ದೇವರ ಸೇವೆ ಮಾಡಿ. ಯೆಶಾಯ 6:8. ದೇವರನ್ನು ಆರಾಧಿಸು, ಸೌಕರ್ಯಗಳನ್ನಲ್ಲ. ಹಬಕ್ಕೂಕ 3:17-18. ಆದ್ದರಿಂದ ಶಾಶ್ವತ ಎಂಬುದು ದೇವರು ಅಂತ್ಯವಿಲ್ಲದೆ ವಾಸಿಸುವ ಜೀವನದ ಗುಣಮಟ್ಟವನ್ನು ವಿವರಿಸುತ್ತದೆ. ದೇವರನ್ನು ತಿಳಿದುಕೊಳ್ಳುವುದು ಮತ್ತು ಆತನ ಮಾದರಿಯನ್ನು ಅನುಸರಿಸಲು ಸಾಧ್ಯವಾಗುವುದು ಆತನಂತೆ ನಮ್ಮ ಜೀವನಕ್ಕೆ ಅತ್ಯಗತ್ಯ. ಒಬ್ಬನು ನಿಜವಾಗಿಯೂ ದೇವರನ್ನು ತಿಳಿದಿದ್ದರೆ ಅವನು ದೇವರೊಂದಿಗಿನ ತನ್ನ ನಿಕಟ ಸಂಬಂಧದ ಪರಿಣಾಮವಾಗಿ ಆ ರೀತಿಯಲ್ಲಿ ಜೀವಿಸುತ್ತಾನೆ ಎಂದು ಯೇಸು ಸೂಚಿಸುತ್ತಾನೆ. ಹೆಚ್ಚು ಫಲ ಕೊಡುವುದು. ಯೋಹಾನ 15:4-5 ವಾಕ್ಯ. ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು. ಕೊಂಬೆಯು ಬಳ್ಳಿಯಲ್ಲಿ ನೆಲೆಗೊಂಡಿರದಿದ್ದರೆ ಹೇಗೆ ತನ್ನಷ್ಟಕ್ಕೆ ತಾನೇ ಫಲ ಕೊಡಲಾರದು, ಹಾಗೆಯೇ ನೀವು ನನ್ನಲ್ಲಿ ನೆಲೆಗೊಂಡಿರದಿದ್ದರೆ ಫಲ ಕೊಡಲಾರಿರಿ. ನಾನು ದ್ರಾಕ್ಷಿ ಬಳ್ಳಿ, ನೀವು ಕೊಂಬೆಗಳು. ಒಬ್ಬನು ನನ್ನಲ್ಲಿಯೂ ನಾನು ಅವನಲ್ಲಿಯೂ ನೆಲೆಗೊಂಡಿದ್ದರೆ ಅವನೇ ಬಹಳ ಫಲ ಕೊಡುವನು. ನೀವು ನನ್ನನ್ನು ಬಿಟ್ಟು ಏನೂ ಮಾಡಲಾರಿರಿ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.